Akashvani Mangaluru. Smriti Dhwani ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿ, ಸಂಶೋಧಕ, ಭಾಷಾತಜ್ಞ ಹಾಗೂ ಸಾಹಿತಿಗಳಾದ ಡಾಕ್ಟರ್ ಬಿ ಎ ವಿವೇಕ ರೈ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು doctor K Chinnappa Gowda.
Professor B A ವಿವೇಕ ರೈಯವರನ್ನ ಈ ಸೌಂಡ್ ಆರ್ಕೈವ್ ದಾಖಲಾತಿಗೆ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ.
ನಮಸ್ಕಾರ ಪ್ರೊಫೆಸರ್ ಚಿನ್ನಪ್ಪ ಗೌಡ್ರೆ.
ಇಡೀ ಒಂದು ಕನ್ನಡ ತುಳು ಒಂದು ಸಂಸ್ಕೃತಿಯ ವಾಂಗ್ಮಯವನ್ನು ಕಟ್ಟಿಕೊಡುವ ಕೆಲಸ. ಹಾಗಾಗಿ ಈ ಸಂಪಾದನೆಯ ಕೆಲಸಗಳನ್ನು ಅದರ ಬಗ್ಗೆ ಒಂದು ಸ್ವಲ್ಪ ಅದು ಸಂಪಾದಿತ ಸಂಪಾದಕ ಅಂತ ಹೇಳುವ ಸಂದರ್ಭದಲ್ಲಿ ನೀವು ಬಹಳ ಮುಖ್ಯವಾಗಿ ಸಂಪಾದನೆ ಕೆಲಸಗಳಲ್ಲಿ ಗಂಭೀರವಾಗಿ ತೊಡಗಿಸಿಕೊಂಡಿದ್ದೀರಿ ಅಂತ ನಾನು ಮಹತ್ವದ್ದು ಅಂತ ತಾವು ಹೇಳಿದರೆ ನಾನು ಹೇಳ್ತಾ ಇದ್ದೇನೆ.
ಹೌದು
ಆದರೆ ಈ ಥರದ ಬೃಹತ್ ಸಂಪಾದನೆ ಕೆಲಸಗಳು, ದೊಡ್ಡ ದೊಡ್ಡ ಯೋಜನೆಗಳಲ್ಲಿ ನೀವು ಭಾಗವಹಿಸಿದ್ದರಿಂದ ಇದರಿಂದ ನಿಮಗೆ ನಿಮ್ಮ ಸ್ವಂತ ಬರವಣಿಗೆ, ಈಗ ನಾನು ಮಾಡ್ಬೋದಾಗಿತ್ತು ಅಂತ ನಾನು ಒಪ್ಪುವುದಿಲ್ಲ, ಆ ಥರದ ಊಹೆ ಅಂತ ಹೇಳ್ಬೋದು ನೀವೀಗ. ಆದರೆ ನಮಗೇನು ಅನ್ನಿಸ್ತದೆ ಅಂತಂದರೆ ಇಂಥ ಬೃಹತ್ ಯೋಜನೆಗಳು, ಅದು ನಾನು ಯೋಜನೆಗಳು ಇಂಟರ್ನ್ಯಾಷನಲ್ ಯೋಜನೆಗಳೇ ತುಂಬ ಇದ್ದಾವೆ, ನಿಮ್ಗೆ ಗೊತ್ತುಂಟು, ನಿಮ್ಮ ರಿಸರ್ಚ್ ಪ್ರಾಜೆಕ್ಟ್ಸೇ ಸುಮಾರಿದ್ದಾವೆ.
ಹೌದು.
ಅದು ವೆಸ್ಟರ್ನ್ ಘಾಟ್ಸ್ ಪ್ರಾಜೆಕ್ಟ್ ಇರ್ಬೋದು, ಆಮೇಲೆ ಅದೇ ಸಿರಿ ಎಪಿಕ್ಕಿನ ಪ್ರಾಜೆಕ್ಟ್ ಇರ್ಬೋದು, ಆಮೇಲೆ transcription and translation of Tulu oral epics ಇರ್ಬೋದು, ಆಮೇಲೆ ಇದು ನಿಮ್ಮ ಪಿಲಿಕುಳದ ಕೆಲಸಗಳು, ಹೆರಿಟೇಜಿನ ಕೆಲಸ ಇರ್ಬೋದು. ಸೊ ಈ ಈ ಎಲ್ಲ ಹಾಗೆಂತೇಳಿ ನ್ಯಾಷನಲ್ ಸುಮಾರಿದೆ, ದೊಡ್ಡ ದೊಡ್ಡ ಯೋಜನೆಗಳಿವೆ. ಒಂದು ಯೋಜನೆಗಳಿಗೆ ನೀವು ಪಡುವ ಶ್ರಮ ಅಂದರೆ ಸಮಯ ಮತ್ತು ಎಲ್ಲವೂ ಶ್ರಮ ನೋಡಿದರೆ ಬಹುಶಃ ಅದನ್ನು ಬರವಣಿಗೆಗೆ ತೊಡಗಿಸಿಕೊಳ್ಳುತ್ತಾ ಇದ್ದರೆ ಇದರಿಂದ ಹೆಚ್ಚು ಬರವಣಿಗೆ ಮಾಡಬಹುದಾಗಿತ್ತು ಅಂತ ನಾನು ಊಹೆ. ಆದರೆ ನೀವೇ ಹೇಳುವ ಹಾಗೆ ನನಗೆ ಮಾಡಬೇಕಾದಷ್ಟು ಬರವಣಿಗೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಏನು ಕಾರಣ ಹಾಗಾದರೆ ಅಂತ ಇತ್ತೀಚೆಗೂ ನೀವು ಹೇಳಿದ್ದೀರಿ, ನಾನು ಬಹುಶಃ ಮಾಡಬೇಕಾಗಿದ್ದ ಕೆಲಸಗಳನ್ನು ಈಗ ನಾನು ಮಾಡ್ತಾ ಇದ್ದೇನೆ ನಿವೃತ್ತಿ ಆದ ಮೇಲೆ ಅಂತ. ಈಗ ಸಾಮಾನ್ಯ ವ್ಯಕ್ತಿಗಳೇನು ಮಾಡ್ತಾರೆ, ಉದ್ಯೋಗದಲ್ಲಿರುವಾಗಲೇ ಇದನ್ನೆಲ್ಲ ಮಾಡೋದು, ಬರವಣಿಗೆ ಅದೆಲ್ಲ ಭಾಗದಲ್ಲಿ ಮಾಡ್ತಾರೆ ಒಂಥರ ವೇಗದಲ್ಲಿ. ನೀವು ವೈಯಕ್ತಿಕ ಬರವಣಿಗೆ ಹಿಂದಕ್ಕಿಟ್ಟುಕೊಂಡು ಸಂಸ್ಥೆಯ ಸಂಪಾದನೆಯ ಯೋಜನೆಗಳ ಬೇರೆ ಯೋಜನೆ ಭಾಗಿಗಳಾಗುವ ಕೆಲಸಗಳನ್ನು ಹೆಚ್ಚು ಮಾಡಿದ್ದು ಅಂತ, ಇದರ ಬಗ್ಗೆ ನಿಮಗೆ ಸಂತೋಷ ಅಥವಾ ಸಮಾಧಾನ ಇದೆಯೋ ಅಥವಾ ಇಲ್ಲ ನಾನು ಹೆಚ್ಚು ಕೆಲಸ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತದ ಅಂತ?
ಅಲ್ಲ, ಒಂದು ಏನಾಗಿದೆ ಈಗ ಸಂತೋಷ ವಿಷಾದ ಎರಡೂ ಅಲ್ಲ. ಏನಂತ ಹೇಳಿದರೆ, ನಂದು ಹೇಗೆ ಅಂದರೆ, ನಾನು ಅದನ್ನು, ನನ್ನ ಬದುಕು ಒಂದು ಯೋಜಿತವಾದ ಬದುಕು ಅಲ್ಲ. ನಿಮ್ಗೆ ಆಗ ಆರಂಭದಲ್ಲಿ ನಾವು ಹೇಳಿದೆವು, ಅದು ವಿಜ್ಞಾನ ಓದಿ ಕನ್ನಡ ಎಮ್ ಎ ಮಾಡಿ ಆಮೇಲೆ ಆಕಸ್ಮಿಕ ಯೂನಿವರ್ಸಿಟಿಗೆ ಬಂದದ್ದು, ಮತ್ತು ಕುಲಪತಿಗಳಾದದ್ದು, ಈ ಎಲ್ಲ ಈಗ ವಿದೇಶಕ್ಕೆ ಹೋದ್ದು, ಯಾವುದು ಹೀಗೆ ಹೋಗ್ತದೆ ಅಂತ ನಾವು ತಿಳ್ಕೊಂಡದ್ದಲ್ಲ.
ಹೇಳ್ತೇವೆ ಬಂದು
ನನ್ನ ಅಪ್ಪ ಅಮ್ಮನಿಂದ, ನನ್ನ ಗುರುಗಳು ಎಸ್ ವಿ ಪಿ ಮತ್ತು ಹಾಮನಾಯಕರಿಂದ ಕಲಿತದಂದರೆ, ಯಾವುದೇ ಒಂದು ಕೆಲಸವನ್ನು ನಾವು ಒಪ್ಪಿಕೊಂಡ ಮೇಲೆ ಅದರಲ್ಲಿ ಪೂರ್ಣ ತೊಡಗಿಸಿಕೊಳ್ಬೇಕು. ತಾದಾತ್ಮ್ಯ ಅಂತ ಹೇಳ್ತೀರಲ್ಲ, ಕಮಿಟ್ಮೆಂಟ್, ಅದು ನಾನು ಕಲ್ತದ್ದು. ಹಾಗಾಗಿ ನಾನೊಂದು ಅಧ್ಯಾಪಕ ಅಂದರೆ ನಾನು ನೂರಕ್ಕೆ ನೂರು ರೂಪಾಯಿ ಅಧ್ಯಾಪಕ, ಅದು ಪಾರ್ಟ್ ಟೈಮ್ ಅಧ್ಯಾಪಕ ಅಲ್ಲ. ನನ್ನ ಮುಖ್ಯಸ್ಥ ಅಂದರೆ ನನ್ನ ಅದು ಕೆಲಸ, ಕರ್ತವ್ಯ. ನನ್ನ ಉಳಿದ ನಾನು ಬರೆಯುವುದು, ಸಂಶೋಧನೆ ಅದೆಲ್ಲ ಕೂತ್ಕೊಂಡು ಮಾಡಲಿಕ್ಕೆ ಆಗೋದಿಲ್ಲ ನನಗೆ. ಕುಲಪತಿ ಆದಾಗ ನಾನು ಏನು ಮಾಡಲಿಲ್ಲ. ಯಾಕೆ ನನಗೇನಾಗಿದೆ ಅಂದರೆ, ಬೆಳಿಗ್ಗೆ ಸಂಜೆವರೆಗೆ ನನ್ನ ಕೆಲಸಗಳು, ನನ್ನ ವಿಶ್ವವಿದ್ಯಾಲಯ, ನನ್ನ ಕ ಅದು ಸಮಸ್ಯೆ ಪರಿಹಾರ ಅದು ಮುಖ್ಯ. ನಾನು ನನ್ನ ಪುಸ್ತಕ ಕೂತ್ಕೊಂಡು ಮಾಡುವುದು ಅದರ ಬಗ್ಗೆ ನನಗೆ ವಿಷಾದ ಏನಿಲ್ಲ, ನಾನು ಮಾಡಿಲ್ಲ ಅಂತ ವಿಷಾದ ಇಲ್ಲ. ಆದರೆ ಈಗ ನಿವೃತ್ತರಾದ ಮೇಲೆ ನಾನು ಈ ಥರದ ಯಾವುದೇ ಕೆಲಸ, ಈಗ ಪಿಲಿಕುಲದ ಕೆಲಸ ನಾನು ಬಿಟ್ಟೆ, ಯಾಕೆ ನಾನು ತುಂಬ ವರ್ಷ ಮಾಡಿದ್ದೇನೆ, ಅಲ್ಲಿಗೆ ಸಾಕು ಅಂತ ಆ ಥರದ್ದು. ನಾನೊಂದು ವೇಳೆ ಇವೆಲ್ಲ ಆಗದೇ ಇದ್ದರೆ ಮಾಡ್ತಾ ಇದ್ದೇನೋ ಅಂದರೆ ಹೌದು, ಮಾಡಿರ್ಬೋದು. ಆದರೆ ಎಷ್ಟೋ ಬಾರಿ ಮಾಡಿಯೇ ಇರ್ತಾ ಇದ್ದೆ ಅಂತ ಹೇಳಲಿಕ್ಕೂ ಆಗೋಲ್ಲ. ಆದರೆ ಬದುಕು ಬಂದ ಹಾಗೆ, ಜವಾಬ್ದಾರಿಗಳು ಸಿಕ್ಕಿದ ಹಾಗೆ, ಅವಕಾಶಗಳು ಕಲ್ಪಿತವಾದ ಹಾಗೆ ಆಯಾಯ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಬೇಕು. ಅದು ಒಂದು ರೀತಿಯಲ್ಲಿ ಈಗ ನಾನು ಪಿಲಿಕುಲದ್ದಾಗಲಿ ಅಥವಾ ಮಂಗಳೂರು ದರ್ಶನ ಆಗಲಿ ನಾನು ಪೂರ್ಣ ತೊಡಗಿಸಿಕೊಂಡೆ, ನನಗೆ ತೃಪ್ತಿ ಇದೆ, ಅದರಲ್ಲಿ ತೃಪ್ತಿ ಇದೆ. ನನ್ನ ವೈಯಕ್ತಿಕ ಬರವಣಿಗೆಗಳು ಯಾವುದೂ ಆಗಲಿಲ್ಲ. ಅದು ನನಗೀಗ ಯೂನಿವರ್ಸಿಟಿಲಿದ್ದಾಗಲೂ ನಾನು ಹೆಚ್ಚು ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ನಿಮಗೆಲ್ಲ ಗೊತ್ತಿದ್ದಾಗೆ ವಿಭಾಗದ ಕೆಲಸಗಳು, ಅದನ್ನು ಕಟ್ಟುವುದೆಲ್ಲ ಇತ್ತು. ಆದ್ದರಿಂದ ನನಗೆ ಅದರ ಬಗ್ಗೆ ಮಾಡ್ಬೋದಾಗಿತ್ತು ಅನ್ನೋದು ಹೌದು. ಆದರೆ ಈಗ ವಿಷಾದ ಇಲ್ಲ ನನಗೆ ವಿಷಾದ. ಈಗ ನಮ್ಮ ಯೋಜನೆಗಳು ಇಷ್ಟು ದೊಡ್ಡ ದೊಡ್ಡವರ ಜೊತೆಗೆ, ಹಂಕವರ ಜೊತೆಗೆ, ಬೃಕ್ರ ಜೊತೆಗೆ ಒಂದು ಕೆಲಸ ಮಾಡಿದ್ದೇವೆ ಅನ್ನುವ ಅನುಭವ ಇದೆಯಲ್ಲ, ಅದನ್ನು ನೀವು ಕೂತ್ಕೊಂಡು ನಾನು ಎರಡು ಪುಸ್ತಕ ಬರೆದ್ರಿಂದ ಅದು ಬರ್ತಾ ಇರಲಿಲ್ಲ. ಸೊ ಆದ್ದರಿಂದ ನಾನು ಅದನ್ನು ಏನಾಗ್ತಾನೆ, ನಾನು ಸಕಾರಾತ್ಮಕ ಪಾಸಿಟಿವ್ ಆಗಿ ತಗೊಳ್ತೇನೆ. ಬದುಕಿನಲ್ಲಿ ಸಿಕ್ಕಿದ ಅವಕಾಶಗಳು ಯಾವುದನ್ನು ನಾನು ನಿರಾಶಾದಾಯಕ, ನೆಗೆಟಿವ್ ಆಗಿ ಇವತ್ತು ಅದನ್ನು ಮೌಲ್ಯಮಾಪನ ಮಾಡಲಿಕ್ಕೆ ನಾನು ಸಿದ್ಧ ಇಲ್ಲ. ನನಗೆ ಅವಕಾಶ ಸಿಕ್ಕಿದೆ, ಅದನ್ನು ಆ ರೀತಿ ಬಳಸ್ಕೊಂಡೆ. ಇನ್ನೊಂದು ಚಿನ್ನಪ್ಪ, ಬರವಣಿಗೆ ಒಂದೇ ನಮ್ಮ ಬದುಕು ಅಲ್ಲ, ಒಂದೇ ಅಲ್ಲ. ನಾವೀಗ ಒಂದು ನೂರು ಪುಸ್ತಕ ಬಂದ ಕೂಡಲೇ ನಾನು ಶ್ರೇಷ್ಠ ಲೇಖಕ ಆಗೋದಿಲ್ಲ. ನಾನು ಹತ್ತು ಪುಸ್ತಕ ಬರೆದು ಒಬ್ಬ ಒಳ್ಳೆಯ ಲೇಖಕ ಆಗ್ಬೋದು. ಆದ್ದರಿಂದ ಸಂಖ್ಯೆಯಿಂದಲೇ ಆ ಸರ್ ನಿಮ್ಮದೆಷ್ಟು ಬಂತು ಸರ್, ಐವತ್ತು, ಅವ್ರದ್ದು ಅರವತ್ತು ಒಂದು ಸರ್ ಅಂತ ಹೇಳಿದರೆ ಅವ್ರಿಗೆ ಅದು ಆಗೋದಿಲ್ಲ. ನಾವು ನಮ್ಮ ಸಂತೃಪ್ತಿಯ ದೃಷ್ಟಿಯಿಂದ ಅಥವಾ ನಮ್ಮನ್ನು ನಂಬುವ, ನಮ್ಮ ಬಗ್ಗೆ ಪ್ರೀತಿ ಉಳ್ಳವರು ಹೇಳುವ ದೃಷ್ಟಿಯಿಂದ ನಾವು ಇಷ್ಟು ಕೆಲಸ ಮಾಡಿದ್ದೇವೆ. ನನ್ನ ಪ್ರಕಾರ ಒಬ್ಬ ಸಾಹಿತಿ ಅನ್ನೋವನು ಒಬ್ಬ ಕೃಷಿಕನಿಗಿಂತ ಭಾಳ ಶ್ರೇಷ್ಠ ಕೆಲಸದವನು ಅಂತ ನಾವು ಭಾವಿಸಲಿಕ್ಕೆ ಆಗುವಲ್ಲ. ಒಬ್ಬ ಮನೆ ಕೆಲಸ ಮಾಡುವ ಒಬ್ಬ ಕಾರ್ಮಿಕನು ಒಬ್ಬ ಸಾಹಿತಿಯು ಸಮಾನವಾದ ರೀತಿಯಲ್ಲಿ ಅಂತ ತಿಳ್ಕೊಳ್ಳುವಂಥ ಒಂದು ಸಮುದಾಯದಲ್ಲಿ ನಾವು ಈಗ ಇದ್ದೇವೆ. ಆದ್ದರಿಂದ ನಾವು ಇದನ್ನು ಸಾಹಿತ್ಯ, ಸಾಹಿತಿ, ಪುಸ್ತಕ ಒಳ್ಳೆಯದು, ಸಂತೋಷ ಅದು.
ಬಟ್ ಅಷ್ಟರಿಂದಲೇ ನಾವು ಉಳಿದವರಿಗಿಂತ ಶ್ರೇಷ್ಠರು, ನಾವು ಮಹತ್ವದವರು. ನಿಮಗೆ ನಿಜ ಹೇಳುವುದಾದ್ರೆ ಪ್ರಶಸ್ತಿಗಳಿಂದಲೂ ನಾವು ದೊಡ್ಡವರಾಗುವುದಿಲ್ಲ. ಅದೇನಾಗ್ತದೆ, ಬಂದು ಬಂದಾಗ ಜನ ಅಭಿನಂದಿಸ್ತಾರೆ, ಸಂತೋಷ. ಬಹುಶಃ ಎಷ್ಟೋ ಬಾರಿ ಪ್ರಶಸ್ತಿ ಬರದವರು ನಮಗಿಂತ ಹೆಚ್ಚಿನ ಸಾಹಿತ್ಯ ಒಳ್ಳೆಯ ಕೆಲಸ ಮಾಡಿರ್ತಾರೆ. ಆದ್ದರಿಂದ ಇವೆಲ್ಲವುಗಳು ಒಂದು ತಾತ್ಕಾಲಿಕವಾದ ಸಂಗತಿಗಳೇ ಹೊರತು ನಮ್ಮ ಬದುಕಿನಲ್ಲಿ ನಾವು ಏನು ಸಾಧಿಸಿದ್ದೇವೆ ಅನ್ನುವುದೇ ಕೊನೆಗೆ ಉಳಿಯುವಂಥದ್ದು.
ಅಲ್ಲ, ಈಗ ವೈಸ್ ಚಾನ್ಸಲರ್ ಆಗಿದ್ದಾಗ ಅಥವಾ ಯೋಜನೆಗಳಲ್ಲಿ ಭಾಗವಹಿಸೋದಕ್ಕೆ ವಿದೇಶಕ್ಕೆ ಹೋಗಿದ್ದಾಗ ಅಲ್ಲಿ ಮಾಡಿದ ಕೆಲಸಗಳನ್ನು ಕೂಡ ನೀವು ಇತ್ತೀಚೆಗೆ ಅದು ಪ್ರಕಟಿತ ರೂಪದಲ್ಲಿ ಬರ್ತಾ ಇದೆ. ಈಗ ಕನ್ನಡ ದೇಸಿ ಸಮ್ಮೇಳನದ ನುಡಿಗಳು ಅಂತ ಒಂದು ಪುಸ್ತಕ ನೀವು ಹಂಪಿಯಲ್ಲಿದ್ದಾಗ ಮಾಡಿದ ಏನು ಸಮ್ಮೇಳನಗಳಿವೆ ಅದರಲ್ಲಿ ಕೊಟ್ಟ ಭಾಷಣಗಳದು ಬಂತು. ಜರ್ಮನಿಯಲ್ಲಿದ್ದಾಗ ಬ್ಲಾಗಿಗೆ ಬರೆದ ಬ್ಲಾಗ್ಲನ್ನು ತೆರೆದು ಅಂತ ಒಂದು ಪುಸ್ತಕ ಬಂತು. ಈವರೆಗೆ ಬರೆದ ವಿಮರ್ಶೆಗಳು ಅದು ಬಂತು, ಮೊದಲ ಮೆಟ್ಟಿಲು ಅಂತ ಪುಸ್ತಕಗಳು ಬಂತು. ಅಂದರೆ ನಾನು ಮಾಡಿಲ್ಲ ಅಂತಲ್ಲ, ಬಹಳ ಬಾರಿ ಏನಾಗುತ್ತೆ ಅಂದರೆ ಆಗ ಮಾಡಿದ ಕೆಲಸಗಳು ಅದೆಲ್ಲೋ ಅಲ್ಲಿಲ್ಲೋ ಹೀಗೆ ಇರುವುದರಿಂದ ಗೊತ್ತಾಗೋದಿಲ್ಲ. ಈಗ ನೀವು ತರ್ತಾ ಇರುವ ಪುಸ್ತಕಗಳನ್ನು ನೋಡಿದರೆ ಗೊತ್ತಾಗ್ತದೆ ಆಗ ನೀವು ಎಷ್ಟು ಕೆಲಸಗಳನ್ನು ಮಾಡಿದ್ದೀರಿ ಅಂತ. ಒಂದು, ನೀವು ಅಂತಾರಾಷ್ಟ್ರೀಯ ವಿಚಾರಗೋಷ್ಠಿಗಳನ್ನು ನಾವು ನೋಡಿದರೂ ಕೂಡ ನಮಗೆ ಒಂಥರ ಒಂದು ವಿಸ್ಮಯ ಎನ್ನುವ ಹಾಗೆ ಅಷ್ಟು ಒಂದು ನಲವತ್ತೈವತ್ತು ಅಂತಾರಾಷ್ಟ್ರೀಯ ವಿಚಾರ ಸಂಘಗಳ ಭಾಗಿಸಿ ಕನ್ನಡ ಸಾಹಿತ್ಯದ ಬಗ್ಗೆ, ತುಳು ಜಾನಪದದ ಬಗ್ಗೆ ನೀವು ಅನೇಕ ಪ್ರಬಂಧಗಳನ್ನು ನೀವು ಮಂಡಿಸಿದ್ದೀರಿ. Folklore fellow summer school Finland ಆದಾಗ ಅದರ ಸಂಪನ್ಮೂಲ ವ್ಯಕ್ತಿಯಾಗಿ ನೀವು ಭಾಗವಹಿಸಿದ್ದೀರಿ. ತುರ್ಕು ಯೂನಿವರ್ಸಿಟಿಯ ವರ್ಕ್ಶಾಪ್ ಆನ್ ಓರಲ್ ಎಪಿಕ್ಸಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದೀರಿ ನೀವು. ಹಾಗೆಯೇ ಇಂಟರ್ನ್ಯಾಷನಲ್ ಸಿಂಪೋಸಿಯಂ ಆನ್ ಫೋಕ್ಲೋರಿಸ್ಟಿಕ್ಸ್ ಇರ್ಬೋದು, ಇಂಟರ್ನ್ಯಾಷನಲ್ ವರ್ಕ್ಶಾಪ್ ಆನ್ ಫೋಕ್ಲೋರಿಸ್ಟಿಕ್ಸ್, ಇಂಥ ಅನೇಕ ಅಂತಾರಾಷ್ಟ್ರೀಯ ವಿಚಾರಗೋಷ್ಠಿಗಳಲ್ಲಿ ನೀವು ಭಾಗವಹಿಸಿದ್ದೀರಿ. ಇಲ್ಲಿ ಒಂದು ಈ ಜಾನಪದದ ಕೆಲಸ ಮತ್ತು ಕನ್ನಡದ ಕೆಲಸ ಅಂತ ನಾನು ಒಂದು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ಈಗ ವಿಮರ್ಶೆ ಅಂತ ಒಂದು ಪದ ಉಂಟು. ನಿಮ್ಮನ್ನೀಗ ಜಾನಪದದ ವಿಷಯ ಬಂದಾಗ ಜಾನಪದ ವಿದ್ವಾಂಸ ಅಂತ ಹೇಳಿಬಿಡುವುದು. ನೀವು ಕನ್ನಡದ್ದು ಮಾಡಿದರೆ ವಿಮರ್ಶೆ ಅಂತ ಆಗ್ತದೆ. ಅದು ನಾನು ಸಣ್ಣ ಪ್ರಶ್ನೆ ಎತ್ತುವುದು ನಾನು. ಈಗ ಮೊನ್ನೆ ಮಾಸ್ತಿ ಪ್ರಶಸ್ತಿ ಬಂತು, ಆಗ ಜಾನಪದ ವಿದ್ವಾಂಸ ಅಂತ ಮಾಸ್ತಿ ಪ್ರಶಸ್ತಿ ಕೊಟ್ಟದ್ದು ಅಂತ ಹೇಳಿದರು. ಆದರೆ ನಿಮ್ಮ ಜಾನಪದದ ಕೆಲಸಗಳನ್ನು ನೋಡಿದರೆ, ಈಗ ಪಾಡ್ದನಗಳೇ ನಿಮಗೆ ಬಹಳ ಪ್ರಿಯವಾದ ಮತ್ತು ಬಹಳ ಮುಖ್ಯವಾದ ಕೆಲಸ. ನೀವು ಪಾಡ್ದನಗಳನ್ನು ವಿಮರ್ಶೆ ಮಾಡಿದರೆ ಜಾನಪದ ಕೆಲಸ ಅಂತ ಉಳೀತದೆ. ಸಾಹಿತ್ಯ ಒಂದು ಪಠ್ಯವನ್ನು ವಿಮರ್ಶೆ ಮಾಡಿದರೆ ಅದು ವಿಮರ್ಶಕ ಅಂತ ಒಂದು ಬರ್ತದೆ. ನನ್ನ ನೇರವಾದ ಪ್ರಶ್ನೆ, ಈ ಜಾನಪದದ ಬಗೆಗೆ, ಪಾಡ್ದನಗಳ ಬಗ್ಗೆ, ಕವಿತೆಗಳ ಬಗ್ಗೆ ಮಾಡುವ ವಿಮರ್ಶೆ ಅದು ಜಾನಪದ ಕೆಲಸ ಅಂತ ಕರೆಸಿಕೊಳ್ತದೆ. ನೀವು ಕನ್ನಡದ ಒಂದು ವಿಮರ್ಶೆ ಮಾಡಿದರೆ ವಿಮರ್ಶೆ ಅಂತ ಬರ್ತದೆ. ಹಾಗಾದರೆ ಜಾನಪದದ ಪಠ್ಯಗಳ ವಿಮರ್ಶೆ ವಿಮರ್ಶೆ ಅಲ್ವೋ ಅಂತ.
ಈಗ ವಿಮರ್ಶೆ ಅನ್ನುವ ಶಬ್ದವನ್ನು ಬಹಳ ಸಂಕುಚಿತ ಅರ್ಥದಲ್ಲಿ ಬಳಸುವವರು ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದನ್ನು ಮಾತ್ರ ವಿಮರ್ಶೆ ಅಂತ ಕರೀತಾರೆ. ವಾಸ್ತವಿಕವಾಗಿ ನಿಮ್ಗೆ ಗೊತ್ತಿರ್ಬೋದು, ಈಗ ಅಧ್ಯಯನ ಅಂದರೆ ಸಂಶೋಧನೆ, ವಿಮರ್ಶೆ ಅನ್ನುವುದು ಕೂಡ ಅಧ್ಯಯನದ ಒಂದು ಭಾಗ.
ಲಿಟ್ರರಿ ಕ್ರಿಟಿಸಮ್ ಅಂತ ಹೇಳೋ ಅದಕ್ಕಾಗಿ ಲಿಟ್ರರಿ ಸ್ಟಡಿ ಅಂತ ಕರೀತಾರೆ ಯಾವುದನ್ನು, ಅಧ್ಯಯನ. ಜಾನಪದದ್ದು ಅಧ್ಯಯನನೇ. ಯಾಕಂದ್ರೆ ನೀವು ಸಂಶೋಧನೆ ಅನ್ನೋದು ಅಧ್ಯಯನದ ಒಳಗಡೆ ಬರೋದು, ಅಧ್ಯಯನ ಮಾಡೋದು, ಒಂದು ಹೊಸ ಅಂಶವನ್ನು ಕಂಡುಕೊಳ್ಳೋದು ಸಂಶೋಧನೆ. ಹಾಗಾಗಿ ವಿಮರ್ಶೆ ಅನ್ನೋದು ಸಂಶೋಧನೆ ಅಥವಾ ಅಧ್ಯಯನದ ಭಾಗ. ಜಾನಪದ ಆಗಲಿ ಯಾವುದೇ ಕ್ಷೇತ್ರ ಸಂಸ್ಕೃತಿಯ ಅಧ್ಯಯನದ ಭಾಗ, ಅದಕ್ಕೆ ಅಷ್ಟೇ ಭಾಳ ಮುಖ್ಯವಾದ್ದು. ನೀವೊಂದು ಪಾಡ್ದನದ ಬಗ್ಗೆ ಒಂದು ಅಂಶವನ್ನು ಹೇಳಿದರೆ ಅದು ಬಹಳ ಮಹತ್ವದ ಒಂದು ವಿಮರ್ಶೆ, ಸಂಶಯ, ಅದು ವಿಮರ್ಶೆನೇ. ಈಗ ನಾನೊಂದು ಒಂದು ಸಣ್ಣ ಸ್ವಾರಸ್ಯ ಅಂಶ ಅನೇಕರಿಗೆ ಗೊತ್ತಿರೋದು ಹೇಳ್ತೇನೆ. ನಾನು ಈ ಜಾನಪದಕ್ಕೆ ಸಂಬಂಧಪಟ್ಟಾಗೆ ದೇಶದ ಒಳಗಡೆ ಅನೇಕ ಸೆಮಿನಾರ್ಗಳಲ್ಲಿ ಪಾಲ್ಗೊಳ್ತಾ ಇದ್ದೆ. ಚೆನ್ನೈಯಲ್ಲಿ ಒಂದು ಬಾರಿ ಸೆಮಿನಾರಿಗೆ ಹೋದಾಗ ನಾನು ಫೋಕ್ಲೋರಿಸ್ಟಿಕ್ ಲಿಟ್ರರಿ ಕ್ರಿಟಿಸಮ್ ಅಂತ ಒಂದು ಪೇಪರನ್ನು ಮಂಡಿಸಿದೆ. ತೇಜಸ್ವಿಯವರ ಕರ್ವಾಲ ಕಾದಂಬರಿ ಇಟ್ಟುಕೊಂಡು ಅದು ಜಾನಪದ ಅಂಶ ಇಟ್ಟುಕೊಂಡು ಒಂದು ವಿಮರ್ಶೆಯಾಗಿ ಬರ್ತದೆ ಅಂತ. ಯಾಕಂದರೆ ಅಲ್ಲಿ ಮಂದಣ್ಣ ಮತ್ತು ಕರ್ವಾಲೋ ಒಬ್ಬ ಫೋಕ್ ಕಮ್ಯುನಿಟಿ, ಇನ್ನೊಬ್ಬ ಸೈಂಟಿಫಿಕ್ ಕಮ್ಯುನಿಟಿ ಅಂತ ಅದು ಭಾಳ ಚರ್ಚೆ ಆಯಿತು ಮತ್ತು ಭಾಳ ಜನ ಮೆಚ್ಚಿಕೊಂಡ್ರು. ಯಾಕಂದರೆ ಜಾನಪದದಲ್ಲಿ ಬರುವಷ್ಟು ವಿಮರ್ಶೆ ಅಂಶಗಳು ಬೇರೆ ಎಲ್ಲೂ ಬರುವುದಿಲ್ಲ. ಸಂಸ್ಕೃತಿಯ ಇಡೀ ವಿಮರ್ಶೆ ಬರುವುದೇ ಜಾನಪದದಲ್ಲಿ. ಆದರೆ ಅನೇಕರಿಗೆ ತಪ್ಪು ಕಲ್ಪನೆ ಏನಾಗಿದೆ, ಜಾನಪದವನ್ನು ಒಂದು ಅಧ್ಯಯನ ಶಿಸ್ತು, ಕೇವಲ ಅದು ಪ್ರಾಚೀನವಾದ್ದು ಎನ್ನುವ ಒಂದು ತಪ್ಪು ಕಲ್ಪನೆ. ಇದು ಒಂದು ಏನಾಗ್ತದೆ ಚಿನ್ನಪ್ಪಗೌಡ್ರೆ, ನಮ್ಮ ವಿಮರ್ಶಕರಿಗೆ ಜಾನಪದ ಗೊತ್ತಿಲ್ಲ, ಅಧ್ಯಯನ ಮಾಡ್ತಾ ಇಲ್ಲ. ನಮ್ಮಲ್ಲಿ ಏನಾಗಿದೆ, ಈ ಶಿಸ್ತುಗಳ ಬಗೆಗಿನ ಭಾಳ ಪರಿಮಿತವಾದ ಸಂಕುಚಿತವಾದ ಒಂದು ದೃಷ್ಟಿಕೋನ ಇದೆಯಲ್ಲ, ಇದು ಎಷ್ಟೋ ಬಾರಿ ಒಂದು ತಪ್ಪು ಕಲ್ಪನೆಗಳಲ್ಲಿ ಇದು ವಿಮರ್ಶೆ, ಇದು ವಿಮರ್ಶೆ ಅಲ್ಲ ಅಂತ ಹೇಳುತ್ತೆ. ಜಾನಪದದ ಬಗ್ಗೆ ಮಾಡುವ ಯಾವುದೇ ಒಂದು ಸೂಕ್ಷ್ಮವಾದ ಅಧ್ಯಯನ ಅದು ಭಾಳ ಭಾಳ ಮುಖ್ಯವಾದ ವಿಮರ್ಶೆ. ಈಗ ಇಲ್ಲಿ ನೀವು ಈಗ ನೀವು ಏನು ಆಧುನಿಕ ಪೋಸ್ಟ್ ಮಾಡರ್ನಿಸಮ್ನಲ್ಲಿ ಯಾವುದನ್ನು ಕಲ್ಚರ್ ಕ್ರಿಟಿಸಮ್ ಕರಿತೀರಿ? What is culture criticism? Culture criticism ಅನ್ನೋ ಸಾಂಸ್ಕೃತಿಕ ವಿಮರ್ಶೆ. ನಾವು ಜಾನಪದ ಮಾಡುವುದೆಲ್ಲ ಸಾಂಸ್ಕೃತಿಕ ವಿಮರ್ಶೆನೇ. ಆದ್ದರಿಂದ ನೀವು ಅದು ಕೇವಲ ಯಾವುದೋ ಒಂದು ಯಾವುದರಲ್ಲಿ ಶೇಕ್ಸ್ಪಿಯರ್ನ ಟೆಕ್ಸ್ಟೋ ಬ್ರೆಕ್ಟಿನ ಟೆಕ್ಸ್ಟ್ನಲ್ಲಿ ಬಂದರೆ ಕಲ್ಚರ್ ವಿಮರ್ಶೆ ಅಲ್ಲ, ಅದು ಗೋಪಾಲ್ ನಾಯಕನಲ್ಲಿ ಬಂದರೂ ಅದು ಕಲ್ಚರ್ ಟೆಕ್ಸ್ಟೇ, ಕಲ್ಚರ್ ವಿಮರ್ಶೆ. ಪಕ್ಷ ಇದು ಅನೇಕರಿಗೆ ಏನಾಗ್ತದೆ, ನಮ್ಮ ಇನ್ನೊಂದು ಏನಾಗಿದೆ, ಈಗ ನೀವು ನಾವು ಬಹಳ ಮಂದಿ ನಮ್ಮ ಜಾನಪದ ವಿದ್ವಾಂಸ ಇದನ್ನು ಹೇಳುವುದಿಲ್ಲ. ಅವರು ಸ್ವಲ್ಪ ಏನಾಗ್ತದೆ, ಭಾಳ ಯಾವುದು ಕೀಳರಿಮೆಯಿಂದ ಹೌದು ಸರ್ ನೀವು ಹೇಳಿ ಸರ್ ಇದು ವಿಮರ್ಶೆ ಅಲ್ಲ, ನಮ್ಮದು ಜಾನಪದ ಅಂತ ಹೇಳ್ತಾರೆ. ಸೊ ಇದು ನಾವು ಅದನ್ನು ಎಷ್ಟೋ ಬಾರಿ ಗಟ್ಟಿಯಾಗಿ ಹೇಳಬೇಕು, ಇದು ವಿಮರ್ಶೆಯ ಭಾಳ ಮುಖ್ಯವಾದ ಸ ನೀವು ಏನನ್ನು ಪೋಸ್ಟ್ ಮಾಡರ್ನಿಸಮ್ನಲ್ಲಿ ಹೇಳ್ತೀರೋ ಇದು ಅದಕ್ಕೆ ಸೇರುವಂಥದ್ದು ಅಂತ ನಾವು ಹೇಳಬೇಕಾಗ್ತದೆ. ಅದು ಭಾಳ ಸ್ಪಷ್ಟ.
ಚುಟುಕಾದ ನೇರವಾದ ಎರಡು ಪ್ರಶ್ನೆ. ಒಂದು, ಕನ್ನಡದ ಕೆಲಸ ಮತ್ತು ತಂತ್ರಜ್ಞಾನದ ಬಳಕೆ, ಇದು ಒಂದು. ಎರಡನೇದು, ಕನ್ನಡದ ಕೆಲಸ ವಿದೇಶ ನೆಲದಲ್ಲಿ, ಈಗ ಜರ್ಮನಿಯಲ್ಲಿ ನೀವು ಮಾಡ್ತಾ ಇರುವ ಕೆಲಸ, ಮಾಡಿದ ಕೆಲಸ, ಮಾಡ್ತಾ ಇರುವ ಕೆಲಸ. ಸೊ ಜರ್ಮನಿಯಲ್ಲಿ ಕನ್ನಡವನ್ನು ಬೋಧಿಸುವ, ಕಲಿಸುವ ಕೆಲಸ, ಅದರ ಅಗತ್ಯವೋ ಪ್ರಾಮುಖ್ಯತೆಯೋ ಏನದು? ಜರ್ಮನಿ ಒಂದು ಹದಿನೈದು ಇಪ್ಪತ್ತು ವಿದ್ಯಾರ್ಥಿ ಕಲಿತ ಕೂಡಲೇ ಕನ್ನಡ ಅಭಿವೃದ್ಧಿ ಆಗ್ತದೋ ಅಂತ ಒಂದು ಯಾರು ಕೇಳ್ಬೋದು. ಬಟ್ ಅದನ್ನು ಹೇಗೆ ನೋಡಬೇಕು ಅಂತ, ವಿದೇಶದಲ್ಲಿ ಕನ್ನಡದ ಕೆಲಸವನ್ನು ಹೇಗೆ ನೋಡಬೇಕು, ಯಾವ ಮನೋಧರ್ಮವನ್ನು ನೋಡಬೇಕು ಅನ್ನೋದು ಒಂದು. ಎರಡನೇದು ಕನ್ನಡ ಕೆಲಸ ಮತ್ತು ತಂತ್ರಜ್ಞಾನ. ಯಾಕೆಂದರೆ ನೀವು ಈಗ ಕಂಪ್ಯೂಟರ್ನ ಅಥವಾ ಜಾಲತಾಣಗಳನ್ನು ವಿಶೇಷವಾಗಿ ಬಳಸ್ತಾ ಬಂದಿದ್ದೀರಿ. ಸೊ ಕನ್ನಡದ ಕೆಲಸ ಮತ್ತು ತಂತ್ರಜ್ಞಾನ, ಕನ್ನಡದ ಕೆಲಸ ಮತ್ತು ವಿದೇಶಿ ನೆಲ.
ಕನ್ನಡದ ಕೆಲಸ ನಾನೀಗ ಎರಡು ಸಾವಿರದ ಒಂಬತ್ತರಿಂದ ಹನ್ನೆರಡು ಜರ್ಮನಿಯ ವ್ಯೂಸ್ಬರ್ಗ್ ವಿಶ್ವವಿದ್ಯಾಲಯದ ಇಂಡಾಲಜಿ ಅವರ ಪೀಠದಲ್ಲಿ ನಾನು ಸಂದರ್ಶಕ ಪ್ರಾಧ್ಯಾಪಕನಾಗಿದ್ದಾಗ ಮೊದಲು ಅಲ್ಲಿನ ಇಂಡಾಲಜಿ ಎಮ್ ಎ ವಿದ್ಯಾರ್ಥಿಗಳಿಗೆ ನಾನು ಅವರ ಪ್ರಾಥಮಿಕ ಕನ್ನಡ ಪಾಠ ಮಾಡಿದ್ದೆ, ಸಾಹಿತ್ಯದ ಪಾಠ ಮಾಡಿದ್ದೆ. ಆಮೇಲೆ ಕರ್ನಾಟಕದ ಜಾನಪದದ ಬಗ್ಗೆ, ಧಾರ್ಮಿಕ ಪರಂಪರೆಗಳ ಬಗ್ಗೆ ನಾನು ಉಪನ್ಯಾಸ ಕೊಟ್ಟೆ, ಕ್ಲಾಸ್ ಮಾಡಿದ್ದೆ. ಆಮೇಲೆ ನಾನು ಎರಡು ಸಾವಿರದ ಹನ್ನೆರಡರಿಂದ ಪ್ರತಿ ವರ್ಷ ಸಮ್ಮರ್ ಸ್ಕೂಲ್, ಬೇಸಿಗೆ ಶಿಬಿರ, ಅಲ್ಲಿ ಪ್ರಾಚೀನ ಪಠ್ಯಗಳ ಬಗ್ಗೆ ಮತ್ತು ಮಾಡ್ತಾಯಿದ್ದೆ. ಇದರಿಂದ ಏನಾಗಿದೆ ಅಂದರೆ ಈಗ ಒಂದು ಹತ್ತೋ ಅಥವಾ ಹನ್ನೆರಡೋ ಎಂಟೋ ವಿದ್ಯಾರ್ಥಿಗಳಿಂದ ಕನ್ನಡ ಅಂತ ಪ್ರಶ್ನೆ, ಆದರೆ ಅಲ್ಲಿ ಕಲಿತ ಅನೇಕ ಮಂದಿ ಅದನ್ನು ಹೇಗೆ ಬೆಳೆಸಿದರು ಅಂತ ಅನೇಕ ಉದಾಹರಣೆಗೆ ಒಬ್ಬಳು ಎಲೆನಾ ಎನ್ನುವಳು ಅದನ್ನು ಬೆಳೆಸಿ ಕನ್ನಡ ಶಾಸನಗಳನ್ನು ಡಿಜಿಟಲೈಸ್ ಮಾಡಿದ್ದಾಳೆ. ಅವಳೀಗ ಜೆರುಸಲೇಮ್ನಲ್ಲಿ ನಾನು ಜನ ಏನು ಯಶೋಚರಿತೆ ಪಾಠ ಮಾಡಿದ್ದೆ, ಅಲ್ಲಿ ಯಶೋಚರಿತೆ ಪಾಠ ಮಾಡ್ತಾ ಇದ್ದಾಳೆ. ಇನ್ನೊಬ್ಬಳು ಆಕೆ ಎಲ್ಲಿ ಇಟಲಿಯ ಒಂದು ಯೂನಿವರ್ಸಿಟಿಯಲ್ಲಿ ಕನ್ನಡವನ್ನು ಒಂದು ಕೋರ್ಸು ಬಿ ಎಲ್ಲಿ ಸ್ಟಾರ್ಟ್ ಮಾಡಿದ್ದಾಳೆ. ಅನೇಕ ಮಂದಿ ಕರ್ನಾಟಕಕ್ಕೆ ಬಂದು ಕೆಲ ಪ್ರಾಜೆಕ್ಟ್ಸ್ ಮಾಡ್ತಾಯಿದ್ದರು. ಉದಾಹರಣೆಗೆ ಪೌಲಿನೆ ಅನ್ನುವಾಕೆ ಇಲ್ಲಿ ಬಂದು ಸಿರಿಯ ಬಗ್ಗೆ ಅವಳ ಡಾಕ್ಟ್ರೇಟ್ ಮಾಡಿದ್ಲು. ಅನೇಕ ಮಂದಿ ಇಲ್ಲಿಯ ಹೊಯ್ಸಳ ಮತ್ತು ಈ ವಾಸ್ತುಶಿಲ್ಪದ ಬಗ್ಗೆ ಕೆಲಸ ಮಾಡಿದರು. ಅಂದರೆ
ಸಾರಾ ಸಾರಾ ಹೇಳುವಳು ಸವದತ್ತಿ ಎಲ್ಲಮ್ಮನ ಬಗ್ಗೆ
ಅವಳು ಇದರ ಬಗ್ಗೆ ಯಾವುದೋ ಇದೆ ಎಲ್ಲಮ್ಮ ಇದರ ಮೇಲೆ ಅವಳು ಮಾಡಿದ್ಲು ಕೆಲಸ. ವಾಸ್ತವಿಕವಾಗಿ ಜೋಗತಿ ಮಂಜಮ್ಮನನ್ನು ಸಂಶೋಧನೆಯಲ್ಲಿ ಮೊದಲು ಬಳಸಿಕೊಂಡವಳು ಸಾರಾ ಮರ್ಕ್ಲೆ. ಈಗ ಅವಳಿಗೆ ಪದ್ಮಶ್ರೀ ಸಿಕ್ತಲ್ಲ, ಸಾರಾ ಮರ್ಕ್ಲೆ ಭಾಳ ಕ್ಲೋಸ್ ಫ್ರೆಂಡ್ ಜಗಮತ್. ಅವಳ ಪಿ ಎಚ್ ಡಿಯ ಯಾವಾಗ ಈಗಲ್ಲ, ಏಳೆಂಟು ವರ್ಷದಿಂದ ಅಲ್ಲಿ ಜೋಗತಿ ಮಂಜಮ್ಮ ಹತ್ರ ಬಂದು ಅವರ ಮನೆಯಲ್ಲಿದ್ದು ಕೆಲಸ ಮಾಡ್ತಾ ಇದ್ದವಳು. ಆದರೆ ಇವೆಲ್ಲವುಗಳು ಏನಾಗ್ತದೆ ಅಂದರೆ ಸಂಖ್ಯೆ ಮುಖ್ಯ ಅಲ್ಲ. ಅಂದರೆ ಕನ್ನಡ ಅನ್ನುವುದು ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ಅಧ್ಯಯನದ ಭಾಷೆ ಮತ್ತು ಅಧ್ಯಯನದ ವಿಷಯ ಅನ್ನುವುದು ಇದರಿಂದಾಗಿದೆ. ಈ ಸಮ್ಮರ್ ಸ್ಕೂಲಿಂದ ಏನಾಗಿದೆ, ಸ್ವಿಟ್ಜರ್ಲ್ಯಾಂಡಿನಲ್ಲಿ ಒಬ್ಬಳು ಅಥವಾ ಇಟಲಿಯವಳು ಒಬ್ಬಳು, ಈಗ ನೋಡಿ ಪೋಲೆಂಡಿನವರೀಗ ನನ್ನ ಜೊತೆಗೆ ಬಂದು ಅಲ್ಲಿ ರಿಸರ್ಚ್ ಮಾಡ್ತಾ ಇದ್ದಾರೆ. ಪಂಪ ಭಾರತವನ್ನು ಅವರ ಪ್ರಾಜೆಕ್ಟ್ನಲ್ಲಿ ಸೇರಿಸಿದ್ದಾರೆ ಅವರು. ನಾವು ಇದನ್ನು ಒಂದು ಸಾವಿರ ಮಂದಿ ಇಟ್ಟುಕೊಂಡು ಸಮ್ಮೇಳನ ಮಾಡುವುದಕ್ಕೂ ಈ ಥರದ ಸಂಶೋಧನೆ ಅಧ್ಯಯನದಿಂದ ಪ್ರಸರಣ ಮಾಡುವುದಕ್ಕೂ ವ್ಯತ್ಯಾಸ ಗಮನಿಸಬೇಕು. ನಾವು ಕನ್ನಡದ ಕೆಲಸ ಅನ್ನೋದಕ್ಕೆ ನೂರು ದಾರಿಗಳಿವೆ, ಅದರಲ್ಲಿ ಒಂದು ದಾರಿ ಇದು. ತಂತ್ರಜ್ಞಾನ ಹೇಳ್ತಾ ಇರೋದು ಇವತ್ತು ಮೊಬೈಲ್ನಲ್ಲಿಯೋ ಎಲ್ಲವುಗಳಲ್ಲಿ ವಾಟ್ಸಪ್ಪಿನಲ್ಲಿ ಎಲ್ಲವೂ ಕನ್ನಡ ಬಳಸ್ತಾರೆ. ಇದು ಒಂದು ಪ್ರಾಥಮಿಕ ಕೆಲಸ ಅಷ್ಟೇ. ಅದನ್ನು ನಾವು ಸಂತೋಷ ಪಡೋಣ, ಅದೇನಿಲ್ಲ. ಈಗ ಕಂಪ್ಯೂಟರಲ್ಲಿ ನಾವು ಕನ್ನಡ ಟೈಪ್ ಮಾಡ್ತೇವೆ, ಮೊಬೈಲಲ್ಲಿ ನಾವು ಮೆಸೇಜ್ ಮಾಡ್ತೇವೆ. ಆದರೆ ಮುಖ್ಯವಾದ್ದು ಕನ್ನಡದ ಪುಸ್ತಕಗಳು ಅವು ಆನ್ಲೈನಲ್ಲಿ ಸಿಗಬೇಕು. ಪಂಪ ಭಾರತವೋ ಆದಿಪುರಾಣವೋ ಕುಮಾರವ್ಯಾಸ ಭಾರತವೋ ಅದು ಕನ್ನಡದಲ್ಲೇ ಸಿಗಬೇಕು. ಈಗ ಉದಾಹರಣೆ ಜಗತ್ತಿನಲ್ಲಿ ಬಹಳ ಮಂದಿ ಈಗ ಕನ್ನಡ ಪುಸ್ತಕ ನನಗೆ ಅನೇಕ ಮಂದಿ ಕೇಳ್ತಾರೆ, ನಮಗಿಂಥ ಕಾವ್ಯ ಉಂಟು, ಆನ್ಲೈನಲ್ಲಿ ಉಂಟು, ಟೆಕ್ಸ್ಟ್ ಸಿಗ್ತದೋ ಅಂತ. ಈ ಬುಕ್ಕಾಗಿ ಕೊಡೋದು ಬೇರೆ, ಆನ್ಲೈನ್ ಕೊಡೋದು ಬೇರೆ, ಇನ್ನೊಂದು ಆಡಿಯೋ ಬುಕ್ಕಾಗಿ ಕೊಡೋದು ಬೇರೆ ಇದೆ. ಈಗೇನಾಗಿದೆ, ಅದನ್ನು ಈಗ ವಾಚನ, ಕುಮಾರವ್ಯಾಸ ಭಾರತವನ್ನು ವಾಚನ ಮಾಡಿ ಅದನ್ನೇ ಒಂದೊಂದು ಸಂಧಿಯನ್ನೇ ಆಡಿಯೋ ಬುಕ್ ಮಾಡಿ ಒಂದೊಂದು ಆಡಿಯೋ ಆಗಿ ಕೊಡುವಂಥದ್ದು. ಈ ಥರದ ಕೆಲಸಗಳು ಎಷ್ಟು ಬರಿಗೆ ಏನಾಗ್ತಿಲ್ಲ. ಈಗ ಸರ್ಕಾರದಲ್ಲಿ ಅನೇಕ ಮಂದಿ ಈ ಬುಕ್ ಮಾಡ್ತಾರೆ, ಅದು ಒಳ್ಳೇದು, ಆದರೆ ಅಷ್ಟೇ ಸಾಕಾಗುವುದಿಲ್ಲ. ಬಸವಣ್ಣನ ಅಥವಾ ನಮ್ಮ ಶರಣರ ವಚನಗಳು, ದಾಸರ ಕೀರ್ತನೆಗಳು ಇವೆಲ್ಲವನ್ನು ಆಡಿಯೋ ಬುಕ್ ಮಾಡಿ, ವಿಜುವಲೈಸ್ ಮಾಡಿ, ಮಲ್ಟಿಮೀಡಿಯಾ ರೀತಿಯ ಪ್ರೊಡಕ್ಷನ್ಸ್ ಮಾಡಿ. ನಮ್ಮಲ್ಲಿ ಕಂಪ್ಯೂಟರ್ ಅನ್ನುವಂಥದ್ದು ಟೈಪ್ರೈಟರ್ನ ಮಾದರಿಯಲ್ಲಿಗಿಂತ ಹೆಚ್ಚು ಹೋಗಿಲ್ಲ. ಅಲ್ಲ, ಕೆಲವು ಮಂದಿ ಮಾಡ ಇಲ್ಲ ಅಂತಲ್ಲ, ಆದರೆ ಮಲ್ಟಿಮೀಡಿಯಾ ನಮ್ಮಲ್ಲಿ ಆಗ್ತಾ ಇಲ್ಲ. ನಾನು ಒಂದೇ ಒಂದು, ನಾವು ಈ ಕ್ಲಾಸಿಕಲ್ ಕನ್ನಡ ಸೆಂಟರ್ನ ಒಂದು ಸದಸ್ಯನಾಗಿದ್ದೆ, ಅಡ್ವೈಸರಿ ಬೋರ್ಡು. ನಾವು ಚೆನ್ನೈಗೆ ಹೋದೆವು, ಹನುಮಂತಯ್ಯ, ನಾನು ಮತ್ತು ಖಂಡೋಬ ಇದ್ದಾಗ. ಆ ಚೆನ್ನೈಯ ಅಲ್ಲಿಯ ಕ್ಲಾಸಿಕಲ್ನಲ್ಲಿ ಅವರು ಅವರ ಪ್ರಾಚೀನ ಸಂಗಮ್ ಸಾಹಿತ್ಯ ಇವುಗಳೆಲ್ಲವನ್ನು ಮಲ್ಟಿಮೀಡಿಯಾ ಮಾಡಿದ್ದಾರೆ. ನಾನು ಹೇಳಿದೆ, ನಮ್ಮ ಪಂಪ ಭಾರತವನ್ನು ನೀವು ಮಲ್ಟಿಮೀಡಿಯಾ ಮಾಡಿ, ಅವನ ಬನವಾಸಿ ಹೋಗುವುದೆಲ್ಲವನ್ನು ಮಲ್ಟಿಮೀಡಿಯಾ ಮಾಡಿ, ನೀಲಾಂಜನ ನಾಟ್ಯವನ್ನು <laughs> ಮಲ್ಟಿಮೀಡಿಯಾ ಮಾಡಿ. ಸೊ ಅದು ಅದು ಆಗ ಕಾವ್ಯದ ಟೆಕ್ಸ್ಟು ಬರ್ತದೆ, ಅನುವಾದ ಬರ್ತದೆ ಮತ್ತು ದೃಶ್ಯದಲ್ಲಿ ಬರ್ತದೆ. ಈ ರೀತಿಯಲ್ಲಿ ನಾವು ನಮ್ಮ ಪ್ರಾಚೀನ ಕಾವ್ಯ ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯವನ್ನು ನಾವು ತಂತ್ರಜ್ಞಾನದಲ್ಲಿ ಬಳಸುವ ತುಂಬ ಅವಕಾಶಗಳಿವೆ. ಬಟ್ ಏನಾಗ್ತದೆ, ಅದಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಪರಂಪರೆ, ಸಿದ್ಧತೆ, ಒಂದು ಟೀಮ್ ಮುಂತಾದವುಗಳು ಬೇಕಾಗ್ತದೆ.
ಈಗ ಪ್ರಶಸ್ತಿಯ ವಿಷಯ ಬಂತು. ನೀವು ಪ್ರಶಸ್ತಿಯನ್ನು ಅರಸಿ ಹೋದವರಲ್ಲ, ಅದು ಹರಸಿ ಬಂದದ್ದು ಅಂತ ಹೇಳುವುದೇ ಸರಿಯಾದ ಮಾತದು. ಹಾಗಿದ್ದು ಕೂಡ ಅನೇಕ ಸಮ್ಮೇಳನಗಳು, ಸಂಸ್ಕೃತಿ ಸಮ್ಮೇಳನಗಳು, ದೇಸಿ ಸಮ್ಮೇಳನ ಅಧ್ಯಕ್ಷತೆ ತಮಗೆ ಬಂದಿದೆ. ನಾನು ದಾಖಲಾತಿಯ ದೃಷ್ಟಿಯಿಂದ, ಶ್ರೋತೃಗಳ ದೃಷ್ಟಿಯಿಂದ ನಾನು ಈ ವಿವರಗಳನ್ನು ಹೇಳಲೇಬೇಕು. ಕಳೆದ ಐವತ್ತು ವರ್ಷಗಳಲ್ಲಿ ಪ್ರೊಫೆಸರ್ ಅವರು ಮಾಡಿದ ಕೆಲಸಗಳನ್ನು ಗಮನಿಸಿ ಅನೇಕ ಸಂಸ್ಥೆಗಳು, ಬಹುಶಃ ನಾವು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸಕ ವೃತ್ತಿಯಾಗಿ ತೊಡಗಿದವರು, ಮತ್ತು ಪ್ರಾಧ್ಯಾಪಕರಾಗಿ, ರಿಜಿಸ್ಟ್ರಾರ್ ಆಗಿ, ಮತ್ತು ಬೇರೆ ಯೂನಿವರ್ಸಿಟಿಗಳಲ್ಲಿ ವೈಸ್ ಚಾನ್ಸಲರ್. ಮಂಗಳೂರು ವಿಶ್ವವಿದ್ಯಾನಿಲಯವೇ ಇವರಿಗೆ ಗೌರವ ಡಾಕ್ಟರೇಟನ್ನು ಕೊಟ್ಟು ಗೌರವಿಸಿದ್ದನ್ನು ನಾವು ನಾನಿಲ್ಲಿ ವಿಶೇಷವಾಗಿ ನಾನು ಉಲ್ಲೇಖಿಸಬೇಕು. ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಅತ್ಯುನ್ನತ ಪ್ರಶಸ್ತಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅದು ಇವರಿಗೆ ಸಂದಾಯ ಆಗಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಬಂದಿದೆ. ಕರ್ನಾಟಕ ಜಾನಪದ ಅಕಾಡೆಮಿಯ ಜಾನಪದ ತಜ್ಞ ಪ್ರಶಸ್ತಿ, ತುಳು ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಅದೇ ಮಂಗಳೂರು ಯೂನಿವರ್ಸಿಟಿಯ ಗೌರವ ಡಾಕ್ಟರೇಟ್, ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿ, ಡಾಕ್ಟರ್ ಹಾಮಾನಾಯಕ ಗೌರವ ಪ್ರಶಸ್ತಿ, ಪೊಳಲಿ ಶೀನಪ್ಪ ಹೆಗ್ಗಡೆ ಪ್ರಶಸ್ತಿ, ಶ್ರವಣಬೆಳಗೊಳದ ಶ್ರೀ ಗೊಮಟೇಶ್ವರ ವಿದ್ಯಾಪೀಠ ಪ್ರಶಸ್ತಿ, ಚಂದನ ದೂರದರ್ಶನ ಪ್ರಶಸ್ತಿ, ಸಂದೇಶ ಪ್ರಶಸ್ತಿ, ಶಿವಮೊಗ್ಗ ಕರ್ನಾಟಕ ಸಂಘದ ಗೌರವ ಪ್ರಶಸ್ತಿ, ಮಣಿಪಾಲ ವಿಶ್ವವಿದ್ಯಾನಿಲಯದ ಎರಡು ಸಾವಿರದ ಹದಿನೇಳರ ಹೊಸ ವರ್ಷದ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳು ಪ್ರೊಫೆಸರ್ನವರ ನಾನು ಆಗ ಹೇಳಿದಾಗೆ ಹರಸಿ ಬಂದಿವೆ. ಇವರು ಅದನ್ನು ಅರಸಿ ಹೋದದ್ದಲ್ಲ. ಕನ್ನಡದ ಕೆಲಸಗಳನ್ನು ಮಾಡುವಾಗ ಈಗ ಪ್ರಶಸ್ತಿಗಳ ಹುಡುಕಿಕೊಂಡು ಹೋಗುವುದೊಂದು ಬೇರೆ, ಆದರೆ ಈ ಬಗೆಯ ಉತ್ತೇಜನಗಳು, ಪ್ರೋತ್ಸಾಹಗಳು ಇರಬೇಕಾದದ್ದು ಕೂಡ ಬಹಳ ಮುಖ್ಯವೇ. ಈಗ ನಾನು ಅನೇಕ ವಿಷಯಗಳನ್ನು ನಾವು ಪ್ರಸ್ತಾವ ಮಾಡಿದ್ವಿ. ಬಹಳ ವ್ಯಾಪಕವಾದ ಕ್ಷೇತ್ರದಲ್ಲಿ ತಾವು ಕೆಲಸವನ್ನು ಮಾಡಿದ್ದೀರಿ. ಹಾಗಾಗಿ ನಾನು ಈಗ ಬರವಣಿಗೆಯಲ್ಲಿ ಮಾಡ್ತೀವಿ, ಮತ್ತೆ ಮೂರ್ನಾಲ್ಕು ಪುಸ್ತಕಗಳು ಬರ್ತಾ ಇದ್ದಾವೆ. ಕನ್ನಡವನ್ನು ಒಂದು ಕೇಂದ್ರ ಜಾಗದಲ್ಲಿ, ಒಂದು ಕೇಂದ್ರದಲ್ಲಿ ಇಟ್ಟುಕೊಂಡು ಅದಕ್ಕೆ ಸಂಬಂಧಿತವಾದ ಅದು ಸ್ಥಳೀಯ ಸಂಸ್ಕೃತಿ, ಸ್ಥಳೀಯ ಭಾಷೆಗಳು, ಸ್ಥಳೀಯ ಆರಾಧನಾ ಪದ್ಧತಿಗಳು, ಒಟ್ಟು ಸ್ಥಳೀಯ ಜಾನಪದ ಅಂತ ನಾವು ಏನು ಹೇಳ್ತೇವೆ, ಈ ಕೆಲಸಗಳನ್ನು ಕನ್ನಡದ ಭಾಗವಾಗಿ ಪ್ರೊಫೆಸರ್ ಮಾಡ್ತಾ ಬಂದಿದ್ದಾರೆ. ನನ್ನ ನೇರ ಈ ಭಾಗದ ಈ ಸಂದರ್ಶನದ ಕೊನೆಯ ಪ್ರಶ್ನೆ, ಮುಂದಿನ ತಮ್ಮ ಯೋಜನೆಗಳೇನು?
ಸಾಮಾನ್ಯವಾಗಿ ಚಿನ್ನಪ್ಪ ಗೌಡ್ರೆ, ಇದು ಕಷ್ಟ ಯಾಕೆ ಅಂತ ಹೇಳಿದರೆ, ಎಷ್ಟು ಬಾರಿ ನಾವು ಹೇಳಿದ ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಏನಾಗ್ತದೆ, ಈಗ ನೀವು ಆ ಛಂದಸ್ಸಿನ ಇಂಗ್ಲೀಷ್ ಪುಸ್ತಕ ಉಂಟಲ್ಲ, ಅದು ನಾನು ಅದನ್ನು ಯೋಚನೆ ಮಾಡಿಲ್ಲ. ಇದು ನಮ್ಮ ಮೊದಲನೆಯ ಲಾಕ್ಡೌನ್ ಹೊತ್ತಿಗೆ ಏನೋ ಮನಸ್ಸು ಪೂರ್ತಿ ಒಂಥರ ಬರಡಾಗಿತ್ತು, ಇಡೀ ಸಾವು ನೋವು ಕೇಳಿ ಕೇಳಿ ಸುಮ್ಮನೆ ಕೂತ್ಕೊಂಡೆ. ಏನು ಮಾಡೋ, ಇನ್ನೊಂದು ಎರಡು ತಿಂಗಳು ಏನಿಲ್ಲಲ್ಲ ಲಾಕ್ಡೌನ್ ಹೊತ್ತಿಗೆ. ತಕ್ಷಣ ನನಗೆ ಒಂದು ಕಾಲಕ್ಕೆ ಕೊಡುವುದಕ್ಕೆ ಮೊದಲು ನಾನು ಛಂದಸ್ಸು ಪಾಠ ಮಾಡಿದೆ. ನಾನು ಹದಿಮೂರು ವರ್ಷ ಪಾಠ ಮಾಡಿದ್ದೆ ಕನ್ನಡ ಛಂದಸ್ಸು. ಎಲ್ಲ ಪುಸ್ತಕ ಇತ್ತು, ಶಾಸ್ತ್ರಿಗಳದ್ದು, ನಂದು, ಚಂದ. ಕೂತ್ಕೊಂಡು ಇಂಗ್ಲೀಷಿನ ಅನುವಾದ ಮಾಡಿ ಎರಡು ತಿಂಗಳಲ್ಲಿ ಮಾಡಿದೆ, ಪ್ರಿಂಟಿಗೆ ಕೊಟ್ಟೆ. ಒಂದು ಹತ್ತು ವರ್ಷ ಹೆಚ್ಚಾಯ್ತು ಚಿನ್ನಪ್ಪ ಗೌಡ್ರೆ. ನನಗೆ ಮುಡಿ ತಿಮ್ಮಪ್ಪ ಪ್ರಶಸ್ತಿ ಬಂದಾಗ ಏರಿಯರೆಲ್ಲ ಇದ್ದರು. ಆಗ ನಾನೊಂದು ಮಾತು ಹೇಳಿದ್ದೆ, ನಾನು ಮುಳಿ ತಿಮ್ಮಪ್ಪನವರು ಹಾಗೇನೇ ಪಂಪನ ಬಗ್ಗೆ ಒಂದು ಪುಸ್ತಕ ಭಾಳ ಬೃಹತ್ ಬರಿಬೇಕು. ಆಮೇಲೆ ಈ ಎಲ್ಲ ಅಧಿಕಾರ ಸ್ಥಾನಗಳಿರೋ ಹೋದ ನಂತರವೂ ಅದನ್ನು ಯೋಚನೆ ಮಾಡಿ ಈಗ ಪುಸ್ತಕಗಳು ತಂದಿಟ್ಟು ಒಂದು ಏಳೆಂಟು ವರ್ಷ ಆಯಿತು. ಒಂದು ಹತ್ತು ಇಪ್ಪತ್ತು ಪುಸ್ತಕ ಇದೆ. ವ್ಯಾಸ ಭಾರತದ ಕನ್ನಡ ಅನುವಾದ ಎರಡು ಸಂಪುಟ ಇಟ್ಕೊಂಡಿದ್ದೇನೆ, ಈವರೆಗೆ ಬರಲಿಕ್ಕೆ ಆಗಲಿಲ್ಲ. ಈಗಲೂ ನನಗೇನಾಗಿದೆ, ಅದನ್ನು ಕನಿಷ್ಠ ಒಂದು ಆರು ತಿಂಗಳು ನಾನು ಬೇರೆ ಎಲ್ಲ ಕೆಲಸ ಬಿಟ್ಟು ಕೂತ್ಕೊಳ್ಬೇಕು ಅದನ್ನು ಬರೀಬೇಕಾದ್ರೆ. ಅಂತ ಹೇಳ್ತಾ ಇರೋದು ನನಗೆ ಹೇಳಿದರೆ ಅದು ನಾಳೆ ಆಗ್ತದೆ ಅಂತಲ್ಲ, ಆದರೆ ನನಗೆ ನನ್ನ ಆಸೆ ಅಪೂರ್ಣವಾದವುಗಳಲ್ಲಿ ಅದು ಒಂದು ಇದೆ. ಆಮೇಲೆ ಅನುವಾದ ನನಗೆ ಜನ ಯಶೋಚರಿತ ನಾನೀಗ ಕಳೆದ ವರ್ಷವೂ ಆನ್ಲೈನಲ್ಲಿ ಮಾಡಿದ್ದೆ, ಪೂರ್ತಿ ಮಾಡಿದೆ, ಭಾಳ ಜನಪ್ರಿಯ ಆಗಿದೆ. ಅದರೆಲ್ಲ ಇಂಗ್ಲೀಷಿನ ಟಿಪ್ಪಣಿಗಳೆಲ್ಲ ಇವೆ. ಅದನ್ನು ಒಂದು ಟಿ ಆರ್ ಎಸ್ ಶರ್ಮಾ ಅವರು ಪೆಂಗ್ವಿನ್ನಲ್ಲಿ ಅದರ ಒಂದು ಅನುವಾದ ಇದೆ. ಅದರದ್ದೇ ನನಗೆ ಫ್ರೀ ಟ್ರಾನ್ಸ್ಲೇಷನ್ಸ್ ಪದ್ಯದ ಹಾಗೆ ಮಾಡಿದ್ದಾರೆ. ಈ ವಾಕ್ಯ ವಾಕ್ಯಗಳ ಪದ್ಯಗಳ ಅನುವಾದ ಅಲ್ಲ, ಅದು ಒಂದು ನನಗೆ ನನ್ನಲ್ಲಿ ಪೂರ್ತಿ ಸಾಮಗ್ರಿ ಇದೆ. ಅದನ್ನು ಸ್ವಲ್ಪ ಇನ್ನಷ್ಟು ಒಂದು ಒಂದು ಎರಡು ಮೂರು ತಿಂಗಳು ಕೂತ್ಕೊಳ್ಬೇಕು. ಪಂಪನ ಬಗೆಗಿನ ಗ್ರಂಥ ಒಂದು ಅಷ್ಟು ಬೇಗ ಮುಗಿಯುವ ಹಾಗೆ ಕಾಣಲ್ಲ, ಆದರೆ ನನಗೆ ಶುರು ಮಾಡಬೇಕು, ಇಲ್ಲ ಇಲ್ಲರೆ ಇನ್ನು ತಡ ಆಯ್ತು, ಇನ್ನೆಲ್ಲ ಇಷ್ಟೇ ಆರೋಗ್ಯ ಇರ್ತದೆ ಅಂತ ಹೇಳಲಿಕ್ಕೆಲ್ಲ ಆಗೋದಿಲ್ಲ. ಆದ್ದರಿಂದ ಅದೊಂದು ನನ್ನ ಬದುಕಿನಲ್ಲಿ ನಾನು ತುಂಬ ಕಾಲದಿಂದ ಕನಸು ಕಟ್ಟಿಕೊಂಡದ್ದು ಒಂದು ಸಮಗ್ರವಾದ ಪಂಪನ ಬಗೆಗಿನ ಎರಡು ಕಾವ್ಯ ಇಟ್ಟುಕೊಂಡು ಬರೀಬೇಕು ಅಂತ ನೋಡ್ತೇನೆ, ಅದು ಏನಾಗ್ತದೆ ಅಂತ. ಆದರೆ ಈ ಥರ ನೀವು ನೆನಪು ಮಾಡಿಕೊಳ್ಳೋದು ಒಳ್ಳೆ ಒಳ್ಳೆಯದು. ಯಾಕೆಂದರೆ ನೆನಪು ಮಾಡಿಕೊಂಡ್ರೆ ಮುಂದೆ ಇಲ್ಲ ಚಿನ್ನಪ್ಪ ಅವರು ಸಂದರ್ಶನ ಹೇಳಿದ್ರಲ್ಲ, ಅದನ್ನೀಗ ಮಾಡಬೇಕು ಅಂತ ಒಂದು ಕೂತ್ಕೊಳ್ಳಿಕ್ಕಾಗ್ತದೆ. ಇಲ್ಲ, ಸಂತೋಷ ಆಯಿತು ಆ ಥರದ ನೆನಪುಗಳಿಂದ.
ಪ್ರೊಫೆಸರ್ ಬಿ ಎ ವಿವೇಕ ರೈಯವರು ಬಹಳ ದೀರ್ಘವಾಗಿ ತುಳು ಭಾಷೆ, ಸಾಹಿತ್ಯ, ಸಂಸ್ಕೃತಿ, ತುಳುವಿನ ಕೆಲಸಗಳ ಬಗೆಗೆ ತಮ್ಮ ಆಲೋಚನೆಗಳನ್ನು ಹಂಚಿಕೊಂಡಿದ್ದಾರೆ. ನಾನಾಗಲೇ ಹೇಳಿದ ಹಾಗೆ ಕರಾವಳಿಯ ವಿದ್ವತ್ತನ್ನು ಒಂದಷ್ಟು ಮುಂದಕ್ಕೆ ಅದನ್ನು ವಿಸ್ತರಿಸಿದವರು ಪ್ರೊಫೆಸರ್ ವಿವೇಕ್ ರೈಗಳು. ಮಾತಿನ ಮೂಲಕ, ಬರವಣಿಗೆಗಳ ಮೂಲಕ, ಸಂಘಟನೆಯ ಮೂಲಕ, ಕೃತಶಕ್ತಿಯ ಮೂಲಕ ಈ ಭಾಗದ ಕನ್ನಡಕ್ಕೆ ಒಂದು ಶಕ್ತಿಯನ್ನು ತುಂಬಿದವರು, ಒಂದು ವಿವೇಕವನ್ನು ತಂದುಕೊಟ್ಟವರು, ಒಂದು ತೂಕವನ್ನು ತಂದುಕೊಟ್ಟವರು. ಅವರ ಬರವಣಿಗೆ ವ್ಯಾಪ್ತಿ ಬಹಳ ದೊಡ್ಡದು. ಬಹುಶಃ ಅದರ ಬೆಲೆ ಈಗ ನಮಗೆ ಗೊತ್ತಾಗುವುದಕ್ಕೆ ಹೆಚ್ಚಾಗಿ ಇನ್ನೊಂದು ತಲೆಮಾರು ದಾಟಬೇಕು. ಪ್ರೊಫೆಸರ್ ಮಾಡಿರುವ ಕೆಲಸಗಳ ಅನನ್ಯತೆ ಏನು, ಅದರ ಶಕ್ತಿ ಏನು, ಅದು ಯಾವ ರೀತಿ ಇಡೀ ಕರಾವಳಿ ಭಾಗಕ್ಕೆ ಒಂದು ಒಂದು ಶೈಕ್ಷಣಿಕ ಶಿಸ್ತನ್ನು ತಂದುಕೊಟ್ಟಿದೆ ಅಂತ ಬಹುಶಃ ನಮಗೆ ಈಗ ಗೊತ್ತಾಗೋದಕ್ಕಿಂತ ಹೆಚ್ಚಾಗಿ ಬಹುಶಃ ಇನ್ನೊಂದು ಇಪ್ಪತ್ತೈದು ವರ್ಷ ದಾಟಿದರೆ ಗೊತ್ತಾಗುತ್ತೆ. ಅದು ಸಹಜವೇ. ಬಹಳ ಬಾರಿ ನಮ್ಮ ಹಿರಿಯರು ಮಾಡಿದ ಕೆಲಸ ಆ ಕಾಲಕ್ಕೆ ಅದಕ್ಕೆ ಎಷ್ಟು ಬೆಲೆ ಸಿಕ್ಕಿದೋ ಗೊತ್ತಿಲ್ಲ, ಆದರೆ ಇವತ್ತು ನಮಗೆ ಅದರ ಬೆಲೆ ನಮಗೆ ಗೊತ್ತಾಗ್ತದೆ, ಎಷ್ಟು ಕೆಲಸ ಹೇಗೆ ಮಾಡಿದ್ದಾರೆ ಅಂತ. ಹೀಗೆ ಒಂದು ಹಳ್ಳಿಯಿಂದ ಬಂದು ಪುತ್ತೂರು, ಮಂಗಳೂರು ದಾಟಿ ಮಂಗಳಗಂಗೋತ್ರಿಗೆ ಬಂದು ಅಲ್ಲಿ ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಪಡೆದು ಅದೇ ವಿಭಾಗದಲ್ಲಿ ಉಪನ್ಯಾಸಕರಾಗಿ, ರೀಡರಾಗಿ, ಪ್ರಾಧ್ಯಾಪಕರಾಗಿ, ಮುಖ್ಯಸ್ಥರಾಗಿ, ಸ್ವಲ್ಪ ಕಾಲ ಅದೇ ವಿಶ್ವವಿದ್ಯಾನಿಲಯದಲ್ಲಿ ಕುಲಸಚಿವರಾಗಿ, ಆಮೇಲೆ ಕರ್ನಾಟಕದ ಎರಡು ವಿಶ್ವವಿದ್ಯಾನಿಲಯಗಳ ಕುಲಪತಿಗಳಾಗಿ, ಅಲ್ಲದೆ ಕರ್ನಾಟಕದ ಅದು ಸಾಹಿತ್ಯ ಅಕಾಡೆಮಿ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಕರ್ನಾಟಕ ಜಾನಪದ ಅಕಾಡೆಮಿ ಇರ್ಬೋದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಇರ್ಬೋದು, ಇಂಥ ಅನೇಕ ಅಕಾಡೆಮಿಗಳಲ್ಲಿ, ಅಂದರೆ ಭಾಷೆ ಮತ್ತು ಸಾಹಿತ್ಯದಲ್ಲಿ ಕೆಲಸ ಮಾಡುವ ಅಕಾಡೆಮಿಗಳಲ್ಲಿ ಕೆಲಸ ಮಾಡಿ ಕನ್ನಡ ಮನಸ್ಸಿನ ಒಂದು ಶಕ್ತಿ ಏನು ಅಂತ ತೋರಿಸಿಕೊಟ್ಟವರು. ಹಾಗಾಗಿ ಅವರ ಚಿಂತನೆಗಳೇನಿವೆ ಅದು ಒಂದು ಭಾಷೆಯ ನೆಲೆಯಲ್ಲಿ ನಡೆದರೂ ಕೂಡ, ಅದು ಕನ್ನಡದ ಅಥವಾ ತುಳುವಿನ ನೆಲೆಯಲ್ಲಿ ನಡೆದರೂ ಕೂಡ ಅದು ಸಾರ್ವತ್ರಿಕವಾದದ್ದು. ಅಂದರೆ ಅವರ ವಿವರಗಳು ಸ್ಥಳೀಯ, ಆದರೆ ಆ ವಿವರಗಳ ಮೂಲಕ ಅವರು ಮಂಡಿಸುವ ಆಲೋಚನೆಗಳೇನಿವೆ, ಚಿಂತನೆಗಳೇನಿವೆ, ಅದು ವಿಶ್ವಾತ್ಮಕವಾದದ್ದು, ಸಾರ್ವತ್ರಿಕವಾದದ್ದು. ನಾವು ಅದನ್ನು ಯೂನಿವರ್ಸಲ್, ಗ್ಲೋಬಲ್ ಅಂತ ಹೇಳ್ತೇವೆ. ಅವರವರ ಮಾತುಗಳಿಗೆ, ಚಿಂತನೆಗಳಿಗೆ ಬಳಸಿಕೊಂಡದ್ದು ಕನ್ನಡದ ಸಾಮಗ್ರಿಯನ್ನು, ತುಳುವಿನ ಸಾಮಗ್ರಿಯನ್ನು, ಪಾಡ್ದನಗಳನ್ನು, ಕವಿತೆಗಳನ್ನು. ಆದರೆ ಆ ಮೂಲಕ ಅವರು ಕಟ್ಟಿಕೊಡುವ ಚಿಂತನ ವಿನ್ಯಾಸ ಅದು ಜಾಗತಿಕವಾದದ್ದು. ಸೊ ಈ ಅರ್ಥದಲ್ಲಿ ಸ್ಥಳೀಯತೆಯನ್ನು ಬಿಟ್ಟುಕೊಡದೆ ಒಂದು ಜಾಗತಿಕ ಮಟ್ಟಕ್ಕೆ ಸಲ್ಲುವ ಹಾಗೆ ಆಲೋಚನೆಗಳನ್ನು, ವಿಚಾರಗಳನ್ನು, ಒಂದು ಒಂದು ಚಿಂತನಾ ವಿನ್ಯಾಸವನ್ನು ಕಟ್ಟಿಕೊಟ್ಟ ಪ್ರೊಫೆಸರ್ ಅವರು ಇವತ್ತು ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅವರ ಮಾತಿನ ಆಶಯವನ್ನು ಅದನ್ನು ಶ್ರೋತೃಗಳು ಕೇಳಿಕೊಂಡು ಅದನ್ನು ಬಳಸಿಕೊಂಡು ಈ ಒಂದು ತಿಳುವಳಿಕೆಯ ಒಂದು ಅರಿವಿನ ಪರಿಧಿಯನ್ನು ವಿಸ್ತರಿಸಿದರೆ ಮಂಗಳೂರು ಆಕಾಶವಾಣಿ ಮಾಡಿದ ಈ ಕೆಲಸ ಸಾರ್ಥಕ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅವರು ಹೇಳೋ ಪ್ರಕಾರ ಆರ್ಕೈವ್ ನಾವು ಮಾಡ್ತಾ ಇದ್ದೇವೆ, ಅಂದರೆ ಒಂದು ಸಂರಕ್ಷಿಸಿ ಇಡುವ ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತ, ಒಂದು ಧ್ವನಿ ಪಾತಳಿಯಲ್ಲಿ ಅದನ್ನು ಸಂಗ್ರಹಿಸಿಡ್ತೇವೆ ಅಂತ ಒಂದು ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಬಹುಶಃ ಈ ಆರ್ಕೈವ್, ಈ ಮೆಟೀರಿಯಲ್ಗೆ ಬಹಳ ಬೆಲೆ ಮುಂದಕ್ಕೆ ಬರ್ತದೆ. ಯಾಕೆಂದರೆ ಅದು ವಿವೇಕರಯ್ಯವರು ಹಂಚಿಕೊಂಡ ಅನೇಕ ಆಲೋಚನೆಗಳು, ಅದು ಬಹಳ ಅನನ್ಯವಾದದ್ದು. ಈ ದೃಷ್ಟಿಯಿಂದ ನಾವು ಅವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳುವ ಒಂದು ಅವಕಾಶ ನನಗೆ ಬಂತು. ಅದಕ್ಕೆ ಬಹಳ ವಿಸ್ತಾರವಾದ ಮಾತುಗಳನ್ನು, ವಿವರಣೆಗಳನ್ನು ಅವರು ಕೊಟ್ಟಿದ್ದಾರೆ. ಇದನ್ನು ದಾಖಲಿಸುವಂಥ ಕೆಲಸವನ್ನು ಮಂಗಳೂರು ಆಕಾಶವಾಣಿ ಅದನ್ನು ಮಾಡಿದೆ. ಹಾಗಾಗಿ ಪ್ರೊಫೆಸರ್ ವಿವೇಕ ರೈಯವರ ಪರವಾಗಿ ಮತ್ತು ವೈಯಕ್ತಿಕವಾಗಿ ನನ್ನ ನೆಲೆಯಿಂದ ಮಂಗಳೂರು ಆಕಾಶವಾಣಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಿದ್ದೇನೆ. ಇದು ಆಕಾಶವಾಣಿಯ ಸಾರ್ಥಕ ಕೆಲಸಗಳಲ್ಲಿ ಒಂದು ಅಂತ ನಾನು ಭಾವಿಸಿದ್ದೇನೆ. ನಮಸ್ಕಾರ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿ, ಸಂಶೋಧಕ, ಭಾಷಾತಜ್ಞ ಹಾಗೂ ಸಾಹಿತಿಗಳಾದ ಡಾಕ್ಟರ್ ಬಿ ಎ ವಿವೇಕ್ ರೈ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ಡಾಕ್ಟರ್ ಕೆ ಚಿನ್ನಪ್ಪ ಗೌಡ. ಪ್ರಿಯ ಕೇಳುಗರೆ, ಮುಂದಿನ ಶುಕ್ರವಾರ ಮತ್ತೋರ್ವ ಪ್ರಮುಖ ವ್ಯಕ್ತಿಯೊಡನೆ Smriti Dhwani ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.